ಉತ್ತಿಷ್ಠೋತ್ತಿಷ್ಠ ಗೋವಿಂದ ಉತ್ತಿಷ್ಠ ಗರುಡಧ್ವಜ ಉತ್ತಿಷ್ಠ ಕಮಲಾಕಾಂತ ತ್ರೈಲೋಕ್ಯಂ ಮಂಗಲಂ.
ಆಡಿದೊಡೆ ಎನ್ನೊಡೆಯನಾಡುವೆ, ಬೇಡಿದೊಡೆಯ ಒಡೆಯನ ಬೇಡುವೆ. ಆಡಿದೊಡೆ ಒಡೆಯನ ಹಾಡುವೆ, ಬೇಡಿದೊಡೆ ಒಡೆಯನ ಬೇಡುವೆ. ಆಡಿದೊಡೆ ಒಡೆಯನ ಹಾಡುವೆ, ಬೇಡಿದೊಡೆ ಒಡೆಯನ ಬೇಡುವೆ.
ಗಿಲಿಯ ಮಾಡಿ ನರವೇಂದ್ರದೊಳಗೊಂದು ಹುಲ್ಲುಗಿಲಿಯ ಮಾಡಿ ಫಲವುತ್ತ ಶಿವದೇವ ಎಂದೋಡಿಸಯ್ಯ, ಫಲವುತ್ತ ಶಿವದೇವ ಎಂದೋಡಿಸಯ್ಯ. ನರವೇಂದ್ರದೊಳಗೊಂದು ಹುಲ್ಲುಗಿಲಿಯ ಮಾಡಿ, ನರವೇಂದ್ರದೊಳಗೊಂದು ಹುಲ್ಲುಗಿಲಿಯ ಮಾಡಿ, ಹುಲ್ಲುಗಿಲಿಯ ಮಾಡಿ, ಹುಲ್ಲುಗಿಲಿಯ ಮಾಡಿ. ಅಮ್ಮ, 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 ಈ ಜಗದ ಕಾಪಾಡುವ ದೇವಿ ಆ ಮಹಾದೇವನ ಸತಿಯಾಗಿ ಆ ರಕ್ಕಸರ ಸಂಹಾರ ಮಾಡಿದಂತೆ ಇಂದು ಈ ಕಲಿಯುಗದಲ್ಲಿ ಬಡವರನ್ನು ಹೆಜ್ಜೆ ಹೆಜ್ಜೆಗೆ ಕಾಡುತ್ತಿರುವ ಇಂಥ ರಕ್ಕಸರನ್ನ ಸಂಹಾರ ಮಾಡುವುದಕ್ಕಾಗಿ ಈ ಭೂಮಿಗೆ ಇಳಿದು ಬರಬಾರದೆ ತಾಯಿ. ದುಷ್ಟರ ಕಾಟದಿಂದ ಹೆಣ್ಣು ಮಕ್ಕಳು ಓಡಾಡುವಂತಿಲ್ಲ, ಬಡವರು ಬದುಕುವಂತಿಲ್ಲ. ಹೆಜ್ಜೆ ಹೆಜ್ಜೆಗೆ ಯಾಕಮ್ಮ ನಮಗೆ ಈ ರೀತಿ ಕಷ್ಟ ಕೊಡ್ತಾ ಇದೀಯ ತಾಯಿ, ಕಷ್ಟ ಕೊಡ್ತಾ ಇದೀಯ ಅಮ್ಮ? ಯಾಕಂದ್ರೆ ಈ ಕುರಿಯನ್ನು ಕಾಯ್ದು ಅದರಿಂದ ಬದುಕಿ ಅದೇ ನಮ್ಮ ಪಾಲಿಗೆ ಮಹಾಲಕ್ಷ್ಮಿ ಅಂತ ತಿಳ್ಕೊಂಡು ಬದುಕುತ್ತಿರುವರು ನಾವು. ಈ ಭೂಮಿ ತಾಯಿ ಸೇವೆಯನ್ನು ಮಾಡಿ ಅವಳು ನೀಡುವ ಅಂಬಲಿಯನ್ನು ಕುಡಿದು ಬದುಕುತ್ತಿರುವ ರೈತರು ನಾವು. ಅಂತದ್ರಲ್ಲಿ ನಮ್ಮ ಮೇಲೆ ಯಾಕಮ್ಮ ಇಷ್ಟೊಂದು ಕೆಟ್ಟವನ್ನು ಕಾಡ್ತಿರುವ ಈ ರಕ್ಕಸರ ಸಂಹಾರ ಮಾಡೋದಕ್ಕೆ ನೀನು ಬರುತ್ತಿಲ್ಲ? ನನ್ನ ಪತಿ ರಾಯರು ಆ ಕುರಿಗಾಗಿ, ಈ ಭೂಮಿಗಾಗಿ ತಮ್ಮ ಪ್ರಾಣವನ್ನೇ ಮುಡುಪಾಗಿಟ್ಟಿದ್ದಾರೆ. ಇನ್ನು ಅವರ ತಮ್ಮನನ್ನು ಓದಿಸಿ ದೊಡ್ಡ ವಿದ್ಯಾವಂತನಾಗಿ ಮಾಡ್ಬೇಕಂತ ಅವರ ಕನಸಲ್ಲಿ ನೂರಾರು ಆಸೆಗಳನ್ನ ಕಟ್ಟಿಕೊಂಡಿದ್ದಾರೆ. ಈ ಆಸೆಯನ್ನು ಪೂರೈಸುವ ಹೊಣೆ ನಿನ್ನದು ತಾಯಿ, ನಿನ್ನದು.
ಮಂಗಳ, ಏ ಮಂಗಳ, ಈ ಮಂಗಳಗೌರಿ ಪೂಜೆ ಮುಗೀತೆ?
ಮುಗೀತು, ಬನ್ನಿ ಸ್ವಾಮಿ. ಈ ಭವದ ತಾಪವನ್ನು ಕರಳಿದು ಈ ಭೂಮಿಗೆ ಎಲ್ಲ ಸಂತೋಷವನ್ನು ನೀಡುವ ಈ ಭವದ ಅವತಾರಣಿಯ ಪೂಜೆಯನ್ನು ಮುಗಿಸಿ ನಾನು ನಿಮ್ ದಾರಿಯನ್ನೇ ಕಾಯ್ತಾ ಇದ್ದೆ. ಬನ್ನಿ, ಆ ತಾಯಿಗೆ ನಮಸ್ಕಾರ ಮಾಡಿ ನಾನು ನಿಮ್ಗೆ ಪ್ರಸಾದ ಕೊಡ್ತೀನಿ.
ಅಮ್ಮ ಗಿರಿಜಾ ಮಾತೆ, ನಿನ್ನಿಂದಲೇ ಗಿರಿಜಾ ವಲ್ಲಭನೆಂದು ಹೆಸರು ಕರೆಸಿಕೊಂಡಿರುವ ಹರನ ಸತಿಯೇ, ನಿನಗೆ ನನ್ನ ನಮಸ್ಕಾರಗಳು. ಮಾಮರದ ಕೋಗಿಲೆ ಕೂಡ ಅಮ್ಮ ಅಮ್ಮ ಎಂದು ಕೂಗಿ ಆನಂದಿಸುವಂತೆ ನಾವಿಂದು ನಿನ್ನನ್ನು ಪೂಜಿಸಿ ಧನ್ಯರಾದೆವು ತಾಯಿ, ಧನ್ಯರಾದೆವು. ಅನ್ನ ಕೊಡುವ ತಾಯಿಯೇ ಭೂಮಿ ತಾಯಿ ಎಂದು ನಂಬಿಕೊಂಡು ಹಗಲು ರಾತ್ರಿ ಎನ್ನದೇ ಈ ಭೂಮಿನಲ್ಲಿ ದುಡಿಯುತ್ತಿದ್ದೇವೆ. ಕುರಿಗಳನ್ನು ಸಾಕಿಕೊಂಡು ರಾಮ ಲಕ್ಷ್ಮಣರಂತೆ ತಮ್ಮರನ್ನು ಬೆಳೆಸಿದ್ದೇನೆ. ಇದಕ್ಕೆಲ್ಲ ನಿನ್ನ ಸದಾ ಆಶೀರ್ವಾದ ಇರಲಮ್ಮ ತಾಯಿ, ನಿನ್ನ ಆಶೀರ್ವಾದವಿರಲಿ.
ಸ್ವಾಮಿ, ಯಾಕ್ರಿ ಸಂತೋಷದಿಂದ ಮಾತನಾಡಬೇಕಾದ ನೀವು ನಿಮ್ಮ ಮನಸ್ಸಿನಲ್ಲಿ ನೊಂದುಕೊಂಡು ಮಾತಾಡ್ತಾ ಇದ್ದೀರಲ್ಲ ಸ್ವಾಮಿ? ಈ ನಿಮ್ಮ ಮಾತಾಡುವ ಶಬ್ದದಲ್ಲಿ ಯಾಕೋ ಕಠೋರತೆ ಕಂಡಿತಲ್ಲ, ಏನಾಯಿತು?
ಹೌದು ಮಂಗಳ, ಹೌದು. ಕಠೋರತೆ ಎಂಬುವುದು ಈಗಿನ ಕಾಲದಲ್ಲಿ ಅಗ್ನಿ ಪರೀಕ್ಷೆಯ ಕಟ್ಟು ಇದ್ದಂತೆ. ಆ ಅಗ್ನಿ ಪರೀಕ್ಷೆಯಲ್ಲಿ ನಮ್ಮನ್ನು ಪಾರು ಮಾಡಮ್ಮ ಎಂದು ಆ ತಾಯಿಯಲ್ಲಿ ಬೇಡಿಕೊಂಡೇ ಅಷ್ಟೇ.
ಅಂದ್ರೆ ಆದರೆಂಬ ಈ ನಿಮ್ಮ ಮಾತಿನ ಅರ್ಥವೇ ನನಗೆ ತಿಳಿಲಿಲ್ಲ, ಅದೇನಂತ ಬಿಡಿಸಿ ಹೇಳ್ತೀರಾ?
ಮಂಗಳ, ಈ ಮಾತಿನ ಅರ್ಥ ನೀನು ತಿಳಿಯ ಬಯಸಿದರೆ ವ್ಯರ್ಥ ನನ್ನ ಮಾತ ಅಲ್ಲಗಳೆಯುವುದಲ್ಲ ಒಂದು ನೀನು ಮಾತು ಕೊಡ್ತೀಯಾ?
ಸ್ವಾಮಿ, ಯಾಕ್ರೀ ಮಾತಾಡ್ತಿದ್ದೀರಾ? ನೋಡಿ, ನಿಮ್ಮ ಧರ್ಮ ಪತ್ನಿಯಾಗಿ ಈ ಮನೆಗೆ ಬಂದಾಗಿಂದ ನಿಮ್ಮ ಎದುರುಗಡೆ ನಿಂತು ನಾನು ಒಂದು ಮಾತು ಮಾತಾಡಿಲ್ಲ. ಯಾಕಂದ್ರೆ ಸತಿಯಾದವಳು ಪತಿಯ ಮಾತನ್ನು ಪಾಲಿಸುವುದು ಸತಿಯಾದವಳ ಧರ್ಮ, ಅದು ಅದೇ ಅವಳ ಕರ್ತವ್ಯ ರೀ. ಅವರ ಮಾತನ್ನು ಪಾಲಿಸಿದವಳು ಅವಳೇ ನಿಜವಾದ ಸತಿ. ನೋಡಿ, ಸತಿಯಾದವಳು ಪತಿ ಮಾತನ್ನು ಪಾಲಿಸದೆ 108 ವ್ರತಗಳನ್ನು ಮಾಡಿದ್ರು ಏನೂ ಫಲವಿಲ್ಲ. ಶಾಸ್ತ್ರದಲ್ಲಿ ಪುರಾಣದಲ್ಲಿ ಸತಿಯರ ಬಗ್ಗೆ ಎಷ್ಟೊಂದು ಮಾತನಾಡ್ತಾ ಇದ್ದಾರೆ. ಪತಿ ಮಾತನ್ನು ಪಾಲಿಸಿದವಳು ಅವಳೇ ನಿಜವಾದ ಮುತ್ತೈದೆ ಅಂತ ಹೇಳ್ತಾರೆ. ನೋಡಿ, ನಿಮ್ಮ ಮಾತನ್ನು ಅಲ್ಲಗಳೆದು ಬಾಳುತ್ತಿರುವಳು ಅಂತವಳ ಸತಿನೇ ಅಲ್ಲ. ಸ್ವಾಮಿ, ನೀವು ಯಾವ ಮಾತನ್ನೇ ಹೇಳಿದ್ರು ಅದನ್ನ ನಾನು ನನ್ನ ಪ್ರಾಣ ಕೊಟ್ಟಂದ್ರೆ ಕಾಪಾಡ್ತೀನಿ ಅಂತ ಈ ನಿಮ್ಮ ಪಾದ ಸಾಕ್ಷಿಯಾಗಿ ಹೇಳ್ತೀನಿ.
ಎದ್ದೇಳು ಮಂಗಳ, ಎದ್ದೇಳು. ಈ ನಿನ್ನ ಮಾತಿನಿಂದ ನನ್ನ ಅಜ್ಞಾನದ ಕಣ್ಣವನ್ನು ತೆರೆಸಿಬಿಟ್ಟೆ, ನನ್ನ ಹೃದಯ ಬಡಿತವನ್ನು ಬದಲಾಗಿಸಿಬಿಟ್ಟೆ. ನಿತ್ಯ ನನ್ನ ನಿಟ್ಟುಸಿರಿನಲ್ಲಿ ಸುಟ್ಟ ದ್ರೋಮವಾಗಿ ಹೋಗುವ ಕನಕನಗಳು, ಪ್ರತಿ ಕನಕನಗಳು ಈ ರಾಮಬಾಣವಾಗಿ ಪ್ರಜ್ವಲ ಮನುಷ್ಯದ ಪ್ರಜ್ವಲ ಮನೆ ಪ್ರಜ್ವಲವಾಗಿ ಈ ಮನೆಗೆ. ಆದ್ರೆ ಆ ನನ್ನ ತಮ್ಮ ಬೀರ,
ಬೀರ ಯಾಕ್ರಿ ಬೀರ ಅಂತ ಅರ್ಧಕ್ಕೆ ನಿಲ್ಲಿಸ್ಬಿಟ್ರಲ್ಲ, ಏನಾಯ್ತು ಹೇಳಿ ಸ್ವಾಮಿ?
ಅವನಿಗೇನೂ ಆಗಿಲ್ಲ ಮಂಗಳ, ಏನೂ ಆಗಿಲ್ಲ.
ಆ ಬೀರನ ತಾಯಿ ನನ್ನ ತಾಯಿ ಅಕ್ಕ ತಂಗಿಯರು. ಗಂಡನಿಲ್ಲದ ನನ್ನ ಚಿಕ್ಕಮ್ಮ ತಾನು ರೋಗದಿಂದ ಸಾಯುವುದಕ್ಕಿಂತ ಮುಂಚಿತವಾಗಿ ಈ ಬೀರನೆಂಬ ಹೊಸಗೂಸವನ್ನು ನಮ್ಮ ಕೈಗೆ ಕೊಟ್ಟು ಸತ್ತು ಹೋಗಿದ್ದಾಳೆ. ಅದೇ ತಮ್ಮನನ್ನು ಇಂದು ಶಕ್ತಿವಂತ ತಮ್ಮನಾಗಿ ಬೆಳೆಸಿದ್ದೇನೆ. ಆ ಬೀರನೆಂದರೆ ನನಗೆ ತುಂಬಾ ಪಂಚಪ್ರಾಣ. ಆ ಮಂಗಳ, ಅವನು ಕೂಡ ನನ್ನನ್ನು ಯಾವ ರೀತಿ ನೋಡ್ತಿದ್ದಾನೆ ಗೊತ್ತಾ? ಒಂದು ದೇವರ ಸರಿ ನೋಡುತ್ತಿದ್ದಾನೆ.
ಯಾವ ರೀತಿ
ಅದಕ್ಕಾಗಿ ಅವನನ್ನು ನೀನು ಮಲತಾಯಿ ಮಗನಂತೆ ನೋಡಿಕೊಳ್ಳದೆ ಸ್ವಂತ ಮಗನಂತೆ ನೋಡಿಕೊಳ್ಳಬೇಕು. ಈ ವಿಷಯ ನಮ್ಮಿಬ್ಬರಲ್ಲೇ ಗೊತ್ತಿರಬೇಕು. ಹಾಗಂತ ನೀನು ನನ್ನ ಸ್ವಂತ ಮಗನಂತೆ ನೋಡಿಕೊಳ್ಳುತ್ತೇನೆಂದು ನನಗೆ ಮಾತು ಕೊಡ್ತೀಯ?
ಸ್ವಾಮಿ? ಇದೆಂತ ಮಾತನ್ನು ಕೇಳ್ಬಿಟ್ರಿ ನನ್ನ. ನೋಡಿ, ಆ ನಮ್ಮ ಬೀರ ಅಂದ್ರೆ ಏನ್ ಅನ್ಕೊಂಡಿದ್ದೀರಾ? ಶಕ್ತಿಯಲ್ಲಿ ಭೀಮ, ಯುಕ್ತಿಯಲ್ಲಿ ಆ ಕೃಷ್ಣ, ಧರ್ಮದಲ್ಲಿ ಧರ್ಮರಾಜನಂತೆ ಮೆರೆತಿರುವನು ಆ ನಮ್ಮ ಬೀರ. ಅವನು ನನ್ನ ಮೈದನಲ್ಲ ರೀ, ಅವನು ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗ ಅಂತ ನಾನ್ ತಿಳ್ಕೊತೀನಿ. ಯಾವತ್ತೂ ಅವನಿಗೆ ಕೇಡು ಬಯಸುವುದಿಲ್ಲ. ನೋಡಿ, ನಿಮ್ಗೆ ಮಾತು ಕೊಡ್ತಿದ್ದೀನಿ, ಈ ಮಾತು ಸತ್ಯ ರೀ.
ಮೆಚ್ಚಿದೆ ಮಂಗಳ ಈ ನಿನ್ನ ಉದಾರ ಗುಣಕ್ಕೆ. ಇಲ್ಲಿಯವರೆಗೆ ಹುಚ್ಚನಾಗಿ ಮುಚ್ಚಿಟ್ಟುಕೊಂಡು ಒಡೆದು ಹೋಗುತ್ತಿರುವ ನನ್ನ ರಭಸದ ಒಡ್ಡಿಗೆ ನೀನು ಒಡ್ಡನ್ನೇ ಹಾಕಿಬಿಟ್ಟೆ. ಇದಕ್ಕಿಂತ ಸಂತೋಷ ಬೇರೆ ಇನ್ನೇನಿದೆ ನನಗೆ? ಇದೇ ಸಂತೋಷದ ಸಮಯದಲ್ಲಿ ಗರಿ ಬಿಚ್ಚಿದ ನವಿಲಿನಂತೆ ಹಾಡಿ ಕುಣಿಯಬಾರದೆ ನನ್ನೊಂದಿಗೆ?
ಏನು ಹಾಡಿ ಕುಣಿಬೇಕಾ?
ಹೌದು.
ಅಯ್ಯಯ್ಯೋ, ಮನೆಯಲ್ಲಿ ಸಿಕ್ಕಾಪಟ್ಟೆ ಕೆಲಸ ಇದೆ, ಅದನ್ನೆಲ್ಲ ಬಿಟ್ಟು ನಿಮ್ ಜೊತೆ ಹಾಡು ಕುಣಿದ್ರೆ ಮೈದನವರು ಬೇಷ ಮಾಡ್ಕೋತಾರ್ರಿ.
ಇಲ್ಲ, ಆ ಮೈದನರು ಬರೋದ್ರೊಳಗೆ ಒಂದು ಹಾಡ ಹಾಡು.
ಆಯ್ತು ನನ್ನವಲ್ಲ, ನೀನ್ ಹೇಳಿದ್ಮೇಲೆ ಇಲ್ಲ ಅನ್ನಕ್ಕಾಗತ್ತಾ? ಈ ತಂಪಾದ ಗಾಳಿಯಲ್ಲಿ ಸುಯಿ ಎಂದು ಸೂಸುವ ಆ ಚಿಲಿಪಿಲಿ ಹಕ್ಕಿ ನಾದವನ್ನು ಕೇಳ್ತಾ ಇದ್ರೆ ನಿಮ್ಮನ್ನು ಬಿಗಿದಪ್ಪಿ ಆ ನಿಮ್ಮ ಕೆನ್ನೆಗೆ ಮುತ್ಕೊಡ್ಬೇಕು ಅಂತ ಅನ್ನಿಸ್ತಾ ಇದೆ ನನಗೆ. ನೋಡಿ, ಮೆಲ್ಲ ಮೆಲ್ಲನೆ ಬಂದು ಮಲ್ಲಿಗೆ ವಾಸನೆಯನ್ನು ತೆಗೆದುಕೊಂಡು ನಿಮ್ಮ ತೋಳು ತೆಕ್ಕೆಯಲ್ಲಿ ನನ್ನ ಬಿಗಿದಪ್ತೀರಾ? ಹ್ಞೂ ಅಂತ ದೂರ ನಿಂತಿಲ್ಲ ಅತ್ತ ಬನ್ನಿ.
ನನ್ನ ಮನದಾಗಿ ಆಸೆ ಕಾರಂಜಿಯಾಗಿ ಒಮ್ಮೆ ಬಂದಿತು, ಈ ನನ್ನ ಜೀವ ನಿನ್ನ ಸೇರಿತು. ಕಾರಂಜಿಯಾಗಿ ಒಮ್ಮೆ ಬಂದಿತು, ಈ ನನ್ನ ಜೀವ ನಿನ್ನ ಸೇರಿತು.